Channapatna M G ರಸ್ತೆಯಲ್ಲಿ ಬೆನಕ ಗೋಲ್ಡ್ ಕಂಪನಿಯ ಮೂವತ್ತೇಳನೇ ಶಾಖೆ ಉದ್ಘಾಟನೆಗೊಂಡಿತು. ವಿರಕ್ತ ಮಠದ ಶ್ರೀ ಶಿವರುದ್ರ ಸ್ವಾಮೀಜಿ ಹಾಗೂ ಯುವ ಕಾಂಗ್ರೆಸ್ನ ಜಿಲ್ಲಾ ಅಧ್ಯಕ್ಷ ಸಿವಿ ಚಂದ್ರಸಾಗರ್ ಶಾಖೆಯನ್ನು ಉದ್ಘಾಟಿಸಿದ್ರು. ಕಿರುತೆರೆ ನಟಿ ದೀಪಿಕಾ ಸಾಥ್ ನೀಡಿದ್ದಾರೆ. ಈ ವೇಳೆ ಈ ಸಂದರ್ಭದಲ್ಲಿ ಮಾತನಾಡಿದ ಚಂದ್ರಸಾಗರ್, ನೂತನವಾಗಿ ಆರಂಭವಾಗಿರುವಂತಹ ಗೋಲ್ಡ್ ಕಂಪನಿ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಲಿ, ಉತ್ತಮ ಕೊಡುಗೆಗಳನ್ನು ನೀಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಲಿ ಎಂದು ತಿಳಿಸಿದರು. ಇನ್ನು ಕಿರುತೆರೆ ನಟಿ ಧನ್ಯ ಖ್ಯಾತಿಯ ದೀಪಿಕಾ ಮಾತನಾಡಿ, ಬೆನಕ ಗೋಲ್ಡ್ ಕಂಪನಿ ಗ್ರಾಹಕರಿಗೆ ಉತ್ತಮ ಸೇವೆಯನ್ನ ನೀಡುವ ಮೂಲಕ ಹೆಸರನ್ನ ಗಳಿಸಿದೆ. ಗ್ರಾಹಕರಿಗೆ ಹಲವು ಆಫರ್ಗಳನ್ನ ನೀಡಿ ಮನ್ನಣೆಯನ್ನ ಕೂಡ ಗಳಿಸಿಕೊಂಡಿದೆ. ಮೂವತ್ತೇಳನೇ ಶಾಖೆ ಚನ್ನಪಟ್ಟಣದಲ್ಲಿ ಆರಂಭವಾಗಿದ್ದು, ಜನತೆ ಅವಕಾಶವನ್ನ ಬಳಕೆ ಮಾಡಿಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಇನ್ನು Benaka gold company C E O Nagarajan N K ಮಾತನಾಡಿ, ಕಂಪನಿಯಲ್ಲಿ ಗೋಲ್ಡ್ ಮಾರಾಟ ಮಾಡದಿದ್ದರೂ ಇಪ್ಪತ್ತೊಂದು ದಿನಗಳವರೆಗೆ ಅದೇ ಬೆಲೆಗೆ ವಾಪಸ್ ಪಡೆಯಬಹುದಾಗಿದೆ. ಹಾಗೆಯೇ ಮೂರು ತಿಂಗಳು, ಆರು ತಿಂಗಳು ಮತ್ತು ಒಂದು ವರ್ಷದ ಅವಧಿಯಲ್ಲಿ ಕಂತುಗಳ ಮೂಲಕ ಚಿನ್ನ ವಾಪಸ್ ಪಡೆದುಕೊಳ್ಳಲು ಅವಕಾಶವನ್ನ ಕೂಡ ಕಲ್ಪಿಸಲಾಗಿದೆ. ಗ್ರಾಹಕರು ಯೋಜನೆಯ ಸದ್ಬಳಕೆಯನ್ನ ಮಾಡಿಕೊಳ್ಳಬೇಕು ಎಂದು ತಿಳಿಸಿದ್ದಾರೆ. ಇನ್ನು ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾ ಉಪಾಧ್ಯಕ್ಷ ಎಸ್ಸಿ ಶೇಖರ್, ವ್ಯವಸ್ಥಾಪಕ ರವೀಶ್, ಶಾಖಾ ವ್ಯವಸ್ಥಾಪಕ ಶಿವರಾಜ್, ಅಪ್ಪಗೆರೆ ಮಂಜು, ಅಪ್ಪಗೆರೆ ಪ್ರದೀಪ್, ಕೂಡ್ಲೂರು ಕಾಂತರಾಜು, ಹರಿಸಂದ್ರ ಸತೀಶ್ ಸೇರಿದಂತೆ ಹಲವರು ಹಾಜರಿದ್ದರು.
ನಮಸ್ಕಾರ. ಬೆನಕ ಗೋಲ್ಡ್ ಕಂಪನಿ ತನ್ನ ಮೂವತ್ತೇಳನೇ ಬ್ರ ಶಾಖೆಯನ್ನು ಇಲ್ಲಿ ಚನ್ನಪಟ್ಟಣದಲ್ಲಿ ಇವತ್ತು ಓಪನ್ ಮಾಡ್ತಾ ಇದೆ. ನಮ್ಮದು ಗ್ರಾಹಕರಿಗೆ ಒಳ್ಳೆ ಸ್ಕೀಮ್ಸ್ ಕೊಡ್ತಾ ಇದ್ದೀವಿ, ಸ್ಟೋನ್ಸ್ ವ್ಯಾಲ್ಯೂಸ್ ಕೊಡ್ತಾ ಇದ್ದೀವಿ. ಮತ್ತು ನೀವು ಮಾ ಮಾರಿರೋ ಚಿನ್ನವನ್ನು ನಾವು ಒಂದು ಇಪ್ಪತ್ತೊಂದು ದಿನದಲ್ಲೇ ಮತ್ತು ಇ ಎಮ್ ಐ ಮುಖಾಂತರ ನೀವು ಅದನ್ನು ವಾಪಸ್ ಕೊಡ್ಬೋದು. ಆ ಸ್ಕೀಮು ಚನ್ನಪಟ್ಟಣ ಜನರಿಗೆ ನಾವು ಆಫರ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ನೀವು ಆಫರ್ ನಮ್ಮ ಇವತ್ತಿನ ರೇಟ್ಗೆ ಏನಕ್ಕೆ ಸೇಲ್ ಮಾಡಿರ್ತೀರೋ ಅದನ್ನು ಒಂದು ಇಪ್ಪತ್ತೊಂದು ದಿನ ಒಳಗಡೆ, ಇಲ್ಲಾಂದ್ರೆ ಒಂದು ಸೆಲ್ ಆ್ಯಂಡ್ ಸೇವ್ ಅಂತ ಒಂದೊಂದು ಸ್ಕೀಮ್ ಇದೆ, ಅದರೊಳಗಡೆ ಒಂದು ವರ್ಷದಲ್ಲೇ ನೀವು ಅದನ್ನು ರಿಟರ್ನ್ ತೊಗೋಬೋದು. ಅದಕ್ಕೆ ಒಂದು ಸ್ಕೀಮ್ ಇದೆ. ಅದನ್ನಲ್ಲೇ ನೀವು ಪ್ರತಿ ಮಂತು ಎಷ್ಟು ಅಮೌಂಟ್ ಅಂತ ಅವರು ವ್ಯಾಲ್ಯೂ ಮಾಡಿ ಹೇಳ್ತಾರೆ. ಅದನ್ನು ಪೇ ಮಾಡಿದರೆ ನೀವು ಸೇಲ್ ಮಾಡಿರೋ ಒಡವೆಯನ್ನೇ ನೀವೇ ನಿಮ್ಮ ನಿಮ್ಮ ಒಡವೆನೇ ನೀವೇ ಉಳಿಸ್ಕೋಬೋದು. ಸೊ ಆ ಸ್ಕೀಮ್ನ ನಾವು ಚನ್ನಪಟ್ಟಣ ಮಕ್ ಜನರಿಗೆ ಆಫರ್ ಮಾಡ್ತಾ ಇದ್ದೀವಿ. ಸೊ ಚನ್ನಪಟ್ಟಣ ಜನ ಇದನ್ನು ಆಫರ್ ಆಫರ್ನ ತೊಗೊಂಡು ನಮ್ಮ ಬೆನಕ ಗೋಲ್ಡ್ ಕಂಪನಿ ಕೊಡೋ ಸೇವೆಯನ್ನು ಪಡ್ಕೋಬೇಕಂತ ಕೇಳ್ಕೊಳ್ತೀವಿ. Thank you.
Actually Benaka gold company ಬಗ್ಗೆ ನಾನು ತುಂಬ ಕೇಳಿದ್ದೆ. ಆ್ಯಕ್ಚುಲಿ ಇವತ್ತು ಅದ್ರ ಓಪನಿಂಗ್ ಬರ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಇವರು ಚಿನ್ನದ ವಿಷಯದಲ್ಲಿ ತುಂಬ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಆ್ಯಂಡ್ ಮಾರ್ಕೆಟಲ್ಲಿ ತುಂಬ ಒಂದು ಕಾಂಪಿಟೇಷನ್ ಕ್ರಿಯೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. Because ಬೇರೆ ನಮಗೆ ಗೋಲ್ಡ್ ಕಂಪ್ನಿನಲ್ಲಿ ಮೇಯ್ನಾಗಿ ಸ್ಟೋನ್ದು ವ್ಯಾಲ್ಯೂ ಕೊಡೋದಿಲ್ಲ, ಇವರು ಸ್ಟೋನ್ ವ್ಯಾಲ್ಯೂ ಕೊಡ್ತಾ ಇದ್ದಾರೆ. ಸೊ ತುಂಬ ಒಳ್ಳೆ ಮೆಷಿನರೀಸ್ ಯೂಸ್ ಮಾಡ್ತಾ ಇದ್ದಾರೆ ಗೋಲ್ಡ್ನ ಗುಣಮಟ್ಟವನ್ನು ಇದು ಮಾಡೋದಕ್ಕೆ. ಸೊ ಹಾಗಾಗಿ I think this is the best place. ನೀವು ಏನಾದರೂ ಗೋಲ್ಡ್ ತೊಗೋಬೇಕು ಅಥವಾ ಮಾರಬೇಕು, ಅದು ಏನೇ ಆಪ್ಷನ್ ಇದ್ರೂ this is the best place ಅಂತ ನನ್ನ ಅಭಿಪ್ರಾಯ.